ఓకే ఫ్రెండ్స్ బ్లాక్ అండ్ వైట్ ఏను చంద ఏను చంద ఏందం బ్లాక్ అండ్ వైట్ అవ్వా ఏను చంద కాస్తాళ్ళ బ్లాక్ అండ్ వైట్ అవ్వా ನಾನು ನೀನು ಸೇರಿಕೊಂಡ್ರೆ ಎಂತ ಮಜ್ವವ್ವಾ ನೀನು ನನ್ನೊಳ ಸೇರ್ಕೊಂಡ್ರೆ ಎಂತ ಮಜ್ವವ್ವಾ ನಮ್ಮವ್ವ ಏನು ಚಂದ ಕಾಣಿಸ್ತಾಳೆ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರಿಕೊಂಡ್ರೆ ಎಂತ ಮಜ್ವವ್ವಾ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡುಕ್ಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡ್ಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ನೀನೆ ಅಂದ ನೀನೇ ಚಂದ ನಮವ್ವಾನೆ ಅಂದ ನೀನೆ ಚಂದ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಿನ್ನ ಸರಿಸಮ ಓಲೋ ಮಂದಿ ಎಲ್ಲೋ ಇಲ್ಲವ್ವಾ ನಮ್ಮವ್ವ ಏನು ಚಂದ ಏನು ಚಂದ ಕಾಣಿಸ್ತಾ ಅಣ್ಣ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀವು ಸೇರ್ತು ಅಂದ್ರೆ ಯಥಾ ಮಜ್ಬವ್ವಾ ಕತ್ಲಲ್ಲಾದ್ರೂ ನಡುಸ್ತೀಯ ಕತ್ಲಲ್ಲಾದ್ರೂ ಕೂಣಿಸ್ತೀಯ ಕತ್ಲಲ್ಲಾದ್ರೂ ನಡೆಸ್ತೀಯ ಕತ್ಲಾದ್ರು ಕೂಣಿಸ್ತೀಯ ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ ಕತ್ಲಾದ್ರು ನಡೆಸ್ತೀಯ ಕತ್ಲಾದ್ರೂ ಕೂಣಿಸ್ತೀಯ ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ ನೂಕ್ದೆ ಅಂತ ಕೋಪ ಇಲ್ಲ ಬ್ಲ್ಯಾಕ್ ಅಂಡ್ ವೈಟ್ ಅವ್ವಾ ನೂಕ್ದೆ ಅಂತ ಕೋಪ ಇಲ್ಲ ಬ್ಲ್ಯಾಕ್ ಅಂಡ್ ವೈಟ್ ಅವ್ವಾ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವಾ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವಾ ನಮ್ಮವ್ವ ಏನು ಚಂದ ಏನು ಚಂದ ಕಾಣಿಸ್ತಾ ಅಣ್ಣಮ್ ಬ್ಲಾಕ್ ಅಂಡ್ ವೈಟ್ ಅವ್ವ ನಾನು ನೀನು ಸೇರ್ತು ಅಂದ್ರೆ ಎಂತ ಮಜ್ವವ್ವ ನನ್ನ ಹೆಂಡ್ತಿ ಕಾಸಿನ ಸರ ಮುಡ್ಪಾಗಿಡ್ತೀನ್ ನಿನಗೋಸ್ಕರ ನನ್ನ ಹೆಂಡ್ತಿ ಕಾಸಿನ ಸರ ಮುಡ್ಪಾಗಿಡ್ತೀನಿ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ ನನ್ನ ಹೆಂಡತಿ ಕಾಸಿನ ಸಾರ ಮುಡ್ಪಾಗಿಡ್ತೀನಿ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ ಯಾರು ಬುಟ್ಲು ಬುಡ್ತೀನಿ ಬ್ಲಾಕ್ ಅಂಡ್ ಯಾರನ್ ಬಿಟ್ಲು ಬುಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವ್ವಾ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವಾ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವಾ ನಮ್ಮಮ್ಮ ಏನು ಚಂದ ಕಾಣಸ್ತಳ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇದ್ದು ಅಂದ್ರೆ ಮರಿತ ಮದುವವ್ವ ನೀನು ನನ್ನ ಸೇರ್ಕೊಂಡ್ರೆ ಬ್ಲ್ಯಾಕ್ ಅಂಡ್ ವೈಟ್ ಕಂಪ್ನಿಯವರು ಇವ್ರಿಗೆ ಇವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು